ಸರ್ ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಇವತ್ತು ದರ್ಶನ್ ಅವರ ವಿಚಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಹೌದು ಸರ್.
ಆ ಚಾರ್ಜ್ ಶೀಟ್ ಅಲ್ಲಿ ಏನೇನು ಅಂಶಗಳಿದೆ ಅಂತ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್?
ಸರ್, ಇವತ್ತು ಏನು ಕಾಮಾಕ್ಷಿಪಾಳ್ಯ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದಾರೋ ಅದು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್ ಚಾರ್ಜ್ ಶೀಟ್ ನ ಸಲ್ಲಿಸಿದ್ದಾರೆ ಸರ್.
ಓಕೆ.
ಇದರಲ್ಲಿ ಉಲ್ಲೇಖ ಆಗಿರೋದೇನು ಅಂದ್ರೆ ಇಪ್ಪತ್ನಾಲ್ಕು ಜನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಐವತ್ತೆಂಟು ಜನ ಪಂಚನಾಮ ಸಾಕ್ಷಿಗಳು ಇದ್ದಾರೆ, ಇಪ್ಪತ್ತೊಂದು ಜನ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೆ ಜಡ್ಜ್ ಮುಂದೆ ಕೊಟ್ಟಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಪಂಚನಾಮ ಅಂದ್ರೆ ಇವಾಗ ಫಾರೆನ್ಸಿಕ್ ಲ್ಯಾಬ್ ಅವರು ಅವರೆಲ್ಲರೂ ಅದನ್ನ ಹೋಗಿ ರಿಕವರಿ ಮಾಡ್ತಾರೆ ನೋಡಿ ಸರ್.
ಓಕೆ.
ಪಂಚನಾಮ ಮಾಡ ಮಾಜರ್ ಮಾಡ್ತಾರಲ್ಲ, ಎಲ್ಲ ಸೀಸ್ ಮಾಡಿದಾರಲ್ಲ, ಆ ಟೈಮಲ್ಲಿ ಅವರು ಅದನ್ನ ಸೈನ್ ಮಾಡಿ ನನ್ನ ಕಣ್ಮುಂದೆನೆ ಇದೆಲ್ಲ ಸೀಸ್ ಮಾಡಿದ್ದಾರೆ ಅನ್ನುವಂತ ಸಾಕ್ಷಿಗಳು ಇಷ್ಟು ಜನ ಇದ್ದಾರೆ.
ಓಕೆ.
ಮತ್ತೆ ಪವಿತ್ರ ಗೌಡ ಆಗ್ಲಿ ದರ್ಶನ್ ಆಗ್ಲಿ ಎಲ್ಲರೂ ಆ ಆರೋಪಿನೇ ಆಗಿದ್ದಾರೆ, ಯಾರು ಕೂಡ ಬೇರೆ ಆರೋಪಿಗಳಾಗಿಲ್ಲ. ಅಂದ್ರೆ ಅಕ್ಯೂಸ್ ನಂಬರ್ ಟೂನೇ ದರ್ಶನ್ ಅವರು, ಅಕ್ಯೂಸ್ ನಂಬರ್ ಒನ್ ಏನಾಗಿಲ್ಲ.
ಓಕೆ ಓಕೆ.
ಸೊ ಎಲ್ಲವೂ ಕೂಡ ತನಿಖೆ ಮಾಡಿ ಮುಗಿಸ್ಬಿಟ್ಟಿದ್ದಾರೆ ಸರ್.
ತನಿಖೆ ಮಾಡಿ ಈಗ ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ ಕೋರ್ಟ್ಗೆ.
ಇನ್ನ ಮುಗಿದೋಯ್ತು ಮುಗಿದೋಯ್ತು ಇನ್ನು ತನಿಖೆ ಏನು ಇರಲ್ಲ ಇದರಲ್ಲಿ.
ತನಿಖೆ ಏನೂ ಇರಲ್ಲ.
ಸೀಸ್ ಮಾಡೋದು, ಕಸ್ಟಡಿ ತಗೊಳ್ಳೋದು, ಆ, ಮಾಡೋದು ಏನು ಇರಲ್ಲ, ಎಲ್ಲ ಕ್ಲೋಸ್ ಆಗೋಯ್ತು ಸರ್.
ಹಾ, ಇನ್ನು ಬರೀ ತೀರ್ಪು ಮಾತ್ರ ಬಾಕಿ ಇರುತ್ತಾ?
ಇಲ್ಲ ಸರ್, ಸಾಕ್ಷಿ ನಡಿಬೇಕಲ್ಲ ಸರ್.
ಹಾ, ಓ ಸಾಕ್ಷಿ.
ಇದ್ರ ಮೇಲೆ ಇದ್ರ ಮೇಲೆ ಸಾಕ್ಷಿ ಆಧಾರ ನಡಿ ನಡೆಯುತ್ತೆ.
ಹಾ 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 ಹ್ಮ್ ಅಂದ್ರೆ ಇದು ಎಷ್ಟು ದಿನ ತಗೋಬಹುದು?
ಏನು ಇದೆಲ್ಲ ಒಂದೂವರೆ ವರ್ಷ ಎರಡು ವರ್ಷ ಆಗತ್ತೆ.
ಅಂದ್ರೆ ಅಲ್ಲಿವರೆಗೆ ಬೇಲ್ ಕತೆ ಹೇಗೆ?
ಈ ಚಾರ್ಜ್ ಶೀಟ್ ನೋಡಿದ್ರೆ ಬಹುಶಃ ಬೇಲು ಆಗಕ್ಕೆ ಸಾಧ್ಯತೆ ಇದೆ ಅಥವಾ ಸಾಧ್ಯತೆ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹಾ, ಅಂದ್ರೆ ಈಗ ಅಂದ್ರೆ ಅದ್ ಗೋಡೆ ಮೇಲೆ ದೀಪ ಇಟ್ಟಂದೆ ಹೇಳೋದ್ ಬೇಡ ಅರ್ಥ.
ಹೌದು, ಯಾಕಂದ್ರೆ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್ ಅಲ್ವಾ ಸರ್, ಅದ್ರೊಳಗಡೆ ಅವ್ರ ಮೇಲಿರುವಂತ ಆರೋಪಗಳು ಜಾಸ್ತಿ ಗಂಭೀರವಾಗಿದೆ.
ಓಕೆ ಓಕೆ.
ಅಂದ್ರೆ ಮರ್ಮಾಂಗಕ್ಕೆ ಹೊಡೆದಿರುವಂತದ್ದು ಈ ರೀತಿ ಎಲ್ಲ ಆರೋಪಗಳು ಇರೋದ್ರಿಂದ ಏನ್ ಆಗ್ಬೋದು ಕೋರ್ಟಲ್ಲಿ, ಇವ್ರಿಗೆ ಬೇಲ್ ಆಗ್ಬಿಡುತ್ತಾ ಗ್ಯಾರಂಟಿನಾ ಅಂತ ಹೇಳಿದ್ರೆ ಸುಳ್ಳಾಗ್ಬಿಡುತ್ತೆ.
ಹಾ ಹ್ಮ್ ಓಕೆ.
ಆದ್ರೆ ಮೊನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ಚಂದ್ರಚೂಡ್ ಅಂತ ಹೇಳಿ ಸಾಹೇಬ್ ಜಡ್ಜು, ಚೀಫ್ ಜಸ್ಟಿಸ್ ಏನ್ ಹೇಳಿದ್ದಾರೆ, ಸುಮ್ನೆ ಎಲ್ರು ಜೈಲಲ್ಲಿ ಇಡೋದಕ್ಕಿಂತ ಅರ್ಥ ಇಲ್ಲ, ಬೇಲ್ ಕೊಡೋದು ಒಳ್ಳೇದು, ಅವರೆಲ್ಲೂ ಓಡೋಗಿಲ್ಲ ಅಂದ್ರೆ ಸೆಕ್ಯೂರ್ ಇದೆ ಅಂದ್ರೆ ನೀವು ಬೇಲ್ ಕೊಡ್ಬೋದು ಅಂತಲೂ ಕೂಡ ಇದೆ.
ಹ್ಮ್ ಓಕೆ. ಹಾ ಹಾ ಅಂದ್ರೆ ಎಲ್ಲ ಆರೋಪಿಗಳಿಗೂ ಅಥವಾ ಈ ಕೇಸ್ನಲ್ಲಿರುವಂತವ್ರಿಗ?
ಎಲ್ಲಾ ಆರೋಪಿಗಳಿಗೂ ಎಲ್ಲಾ ಆರೋಪಿಗಳಿಗೂ ಎಲ್ಲಾ ಆರೋಪಿಗಳಿಗೂ ಸೇರಿ ಅವ್ರು ಹೇಳಿರುವಂತದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ರು ಕೂಡ ಕೊನೆಗೆ ಸುಪ್ರೀಂ ಕೋರ್ಟ್ ತನಕ ಹೋಗ್ತಾರೆ, ನಮ್ಮ ಹತ್ರ ಬರ್ತಾರೆ ಬೇಲ್ ತಗೊಳಕ್ಕೆ.
ಹ್ಮ್ ಹ್ಮ್
So article twenty one freedom of speech and expression, charge sheet ತನಿಖೆ ಆಯ್ತು ಅಂದ್ರೆ ಇನ್ನೆಲ್ಲಿ ಹೋಗ್ತಾನೆ ಆಚೆ ಬಿಡಿ, ಮತ್ತೆ ಕನ್ವಿಕ್ಷನ್ ಆದ್ರೆ ತಿರ್ಗಾ ಜೈಲ್ ಒಳಗಡೆ ಹಾಕ್ತಾರಲ್ಲ ಅನ್ನೋ ರೀತಿ ಸಾಕ್ಷಿಯನ್ನ ನುಡಿದ ಒಂದು ಆರ್ಡರ್ನ ಮಾಡಿದ್ದಾರೆ.
hmm ಹ್ಮ್ ಓಕೆ. ಅಂದ್ರೆ ಇವ್ರಿಗೆಲ್ಲ ಬೇಲ್ ಸಿಗೋ ಚಾನ್ಸಸ್ ಇದೆ ಅಂತೀರಾ?
ಅದನ್ನೆಲ್ಲ ಅದೆಲ್ಲ ನೋಡಿದಾಗ ಬೇಲ್ ಸಿಗುವಂತ ಸಾಕ್ಷಿ ಜಾಸ್ತಿ ಇದೆ, ಚಾನ್ಸಸ್ ಇದೆ.
ಹ್ಮ್ ಅಂದ್ರೆ
ಬಟ್ not not lesser ಏಳು ತಿಂಗಳು, ಇನ್ನೊಂದು ಆರು ಏಳು ತಿಂಗಳು ತನಕ ಸಿಗ್ಬೋದೇನೋ ಅನ್ಸುತ್ತೆ ಸರ್.
ಅಂದ್ರೆ ಸದ್ಯಕ್ಕೆ ಬೇಲ್ ಸಿಗೋದು ಕಷ್ಟನಾ?
ಆ ಸಡನ್ ಸಿಗೋದು ಇನ್ನು ಎರಡು ಮೂರು ತಿಂಗಳು ಸಿಗೋದು ಕಷ್ಟ ಇದೆ ಸರ್.
ಸದ್ಯಕ್ಕೆ ಸದ್ಯದ ಮಟ್ಟಿಗೆ ಅಂದ್ರೆ ಇನ್ನ ಎರಡ್ ಮೂರು ತಿಂಗಳು ದರ್ಶನ್ ಅವರು ಸೆರೆಮನೆಯಲ್ಲೇ ಇರ್ಬೇಕಾಗುತ್ತೆ.
ಹಾ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸರ್. ಇನ್ನು ಎರಡು ಮೂರು ತಿಂಗಳಂತೂ ಖಂಡಿತವಾಗ್ಲೂ ಆಗಲ್ಲ
ಜೊತೆಗೆ ಇನ್ಯಾವ ಯಾವ ಪ್ರಮುಖವಾದ ಅಂಶಗಳು ಚಾರ್ಜ್ ಶೀಟ್ ಅಲ್ಲಿ ಇದೆ ಅನ್ನೋ ಮಾಹಿತಿ ಇದೆಯಾ ಸರ್?
ಸರ್. ಇವಾಗ ಅಪ್ರೂವರ್ ಹತ್ತೊಂಬತ್ತು ಜನ ಇದ್ದಿದ್ದು ಅಕ್ಯೂಸ್ಗಳು ಹದಿನೇಳು ಜನ ಮಾಡಿದ್ದಾರೆ. ಇಬ್ರು ಯಾರೋ ಮಾಫಿ ಸಾಕ್ಷಿ ಆಗಿದ್ದಾರೆ.
ಓಕೆ.
ಮತ್ತೆ ತಹಶೀಲ್ದಾರ್ಗಳದು, ಆರ್ ಟಿ ಒ ಆಫೀಸರ್ದು, ಇಂಜಿನಿಯರ್ದು, ಪೊಲೀಸರ್ದು, ಡಾಕ್ಟರ್ಗಳದು ಎಲ್ಲರದ್ದು ಕೂಡ ಸಾಕ್ಷಿಗಳನ್ನಾಗಿ ಮಾಡ್ಕೊಂಡಿದ್ದಾರೆ.
ಹ್ಮ್
ತಹಶೀಲ್ದಾರ್ ಏನಕ್ಕೆ ಅಂದ್ರೆ ಪೋಸ್ಟ್ ಮಾರ್ಟಮ್ ಆಗ್ಬೇಕಂತ ಬೇಕಾಗಿರುವಂತ ಇದು ಸಾಕ್ಷಿ ಅವ್ರನ್ನ ಮಾಡ್ಕೊಂಡಿದ್ದಾರೆ.
ಓಕೆ. ಹ್ಮ್
ಇಂಜಿನಿಯರ್ಸ್ಗಳು ಏನಕ್ಕೆ ಅಂದ್ರೆ ಈ ಫೋರೆನ್ಸಿಕ್ ಲ್ಯಾಬ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಬೇಕಲ್ಲ ಸರ್, ಯಾವ ರೀತಿ ತಾಂತ್ರಿಕವಾಗಿ ಇದನ್ನ ಮೊಬೈಲ್ಗಳನ್ನ ಯೂಸ್ ಮಾಡಿದ್ದಾರೆ, ಆ ರೀತಿ ಫೋಟೋಗಳು ಹೊಡ್ಕೊಂಡಿರೋದು, ರಿಟ್ರೈವ್ ಮಾಡಿರೋದು, ಅದನ್ನೆಲ್ಲಕ್ಕೋಸ್ಕರ ಸಾಕ್ಷಿ.
ಹೌದು. ಹ್ಮ್ ಹ್ಮ್
ಮತ್ತೆ ಆರ್ ಟಿ ಓದವರು ಆ ಬಾಡಿನ ಸಾಕ್ಷಿ ಇರ್ತಾರಲ್ಲ, ಆ ಆ ಸಾಕ್ಷಿಗಳು ಅಂದ್ರೆ ಗಾಡಿ ಇವ್ರದೇ ಗಾಡಿ ಅಂತ ಆ ಕೊಡಕ್ಕೆ, ಈ ಗಾಡಿ ಇವ್ರದೇ ಆಗಿರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಇವ್ರದೇ ಇರುತ್ತೆ ಅಂತ ಹೇಳೋಕ್ಕೋಸ್ಕರ ಅವ್ರನ್ನ.
ಓಕೆ.
ಸೊ ಈ ರೀತಿ ಎಲ್ಲರನ್ನೂ ಕೂಡ ಸಾಕ್ಷಿಗಳು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇನ್ವೆಸ್ಟಿಗೇಷನ್ ಚೆನ್ನಾಗಿದೆ. ಆದ್ರೆ ಮುನ್ನೂ ಮೂರ್ ಸಾವಿರದ ಮುನ್ನೂರ ಒಂಬೈನೂರ ತೊಂಬತ್ತೊಂದು ಪೇಜ್ ಹಾಕಿದಾರಲ್ಲ, ಇದನ್ನ ಪ್ರೂವ್ ಮಾಡಕ್ಕೆ ಪೊಲೀಸರಿಗೆ ಕಷ್ಟ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್ ಓ ಅಂದ್ರೆ ಸಾಮಾನ್ಯವಾಗಿ ಬೇರೆ ಕೇಸ್ಗಳಲ್ಲಿ ಎಷ್ಟು ಪುಟ ಇರುತ್ತೆ ಸರ್ ಚಾರ್ಜ್ ಶೀಟ್?
ಒಂದೂರ ಐವತ್ತು, ಇನ್ನೂರು, ಮುನ್ನೂರು ಪೇಜಲ್ಲಿ ಮುಗ್ದೋಗುತ್ತೆ ಸರ್ ಚಾರ್ಜ್ ಶೀಟ್ಸ್.
ಓಕೆ.
ಒಂದ್ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಮರ್ಡರ್ ಡಬಲ್ ಮರ್ಡರ್ ಕೇಸ್ ಇತ್ತು ಸರ್ ಕೆಂಗೇರಿಯಲ್ಲಿ.
ಹ್ಮ್ ಹ್ಮ್
ಅದೇ ಒಂದು ಎಷ್ಟು ಒಂದು ನೂರೈವತ್ತು ಪೇಜ್ ಇತ್ತು.
ಇದ್ಯಾಕೆ ಇಷ್ಟೊಂದಾಯ್ತು ಅನ್ಸುತ್ತೆ ನಿಮ್ ಪ್ರಕಾರ?
ಯಾಕೆ ಅಂದ್ರೆ ಇದನ್ನ ಸಾಕ್ಷಿಗಳು ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ನಮ್ಮ ಮೊದಲೇ ನಿಮ್ ನಂಬರ್ ಹೇಳ್ಬಿಟ್ಟೆ, ನೂರ ಅರವತ್ತು ಅರವತ್ತು ಇಪ್ಪತ್ನಾಲ್ಕು ನೂರ ಅರವತ್ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಪ್ಪತ್ತೊಂದು ಜನ ಇಷ್ಟು ಕೊಟ್ಟಿದ್ದಾರೆ, ಆ ಥರ ಎಲ್ಲ ನಿಮ್ಗೆ ಹೇಳ್ಬಿಟ್ಟೆ.
ಹ್ಮ್ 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 ಹ್ಮ್
ಇವಾಗ ಯಾವ್ದೋ ಒಂದು ದರ್ಶನ್ ಅವರು ಶೆಡ್ ಹತ್ರ ಹೋಗಿ ಆ ಶೆಡ್ ಹತ್ರ ಹೋಗಿ ಅಲ್ಲಿ ರೇಣುಕಾ ಅವ್ರ ಹತ್ಯೆ ಆಗಿತ್ತಲ್ಲ, ಅವ್ನು ಹೊಡೆದಿರೋದು ರಕ್ತ ಬಿದ್ದಿರುತ್ತೆ ಭೂಮಿ ಮೇಲೆ, ಅದನ್ನ ಮಣ್ಣು ಎತ್ಕೊಂಡು ಸೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ನಾಲ್ಕು ಪೇಜ್ ಆ ಸೀಸ್ ಮಾಡಿರೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ನೂರ ತೊಂಬತ್ತೈದು ಸಾಕ್ಷಿಗಳನ್ನ ಸೀಸ್ ಮಾಡಿದ್ದಾರೆ. ಒಂದೊಂದು ಸಾಕ್ಷಿಗಳಿಗೂ ಆರ್ ಆರ್ ಪೇಜ್, ಏಳು ಏಳು ಪೇಜ್ ಎಕ್ಸ್ಟೆಂಡ್ ಆಗಿರ್ತವೆ.
ಓ ಹಾಗಾಗಿ ಇದು ಮೂರ್ ಸಾವಿರಕ್ಕೂ ಅಧಿಕ ಪುಟ ಆಗಿದೆ.
ಇದು ಆಗಿರ್ತವೆ. ಮತ್ತೆ ಅಲ್ಲಿಂದ ಅಲ್ವಾ ಇದು ಚಿತ್ರದುರ್ಗದಿಂದನೂ ಆತನ ಆ ನಡೆ ಕಿಡ್ನಾಪ್ ಆಗಿರೋದು, ಇಲ್ಲಿ ಆದ್ಮೇಲೆ ಸಾವಾದ್ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು, ಅದಾದ್ಮೇಲೆ ಇವರು ಅರೆಸ್ಟ್ ಮಾಡಿರೋದು, ಇದನ್ನೆಲ್ಲನೂ ತೋರಿಸ್ತಾರಲ್ವಾ.
ಹಾ ಹ್ಮ್ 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 ಹ್ಮ್
ಸೊ ಹಾಗಾಗಿ ವಿಶ್ಲೇಷಣವಾಗಿ ಬರ್ದಿರ್ತಾರೆ ಸರ್.
ಓಕೆ.
ಯಾವಾಗ ಪೇಜ್ಗಳು ಜಾಸ್ತಿ ಆಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಸಬ್ಜೆಕ್ಟ್ ಬಗ್ಗೆ ನಾಲೆಜ್ ಜಾಸ್ತಿ ಇದ್ದಾಗ ಆತ ಜಾಸ್ತಿ ಮಾಡ್ತಾನೆ ಅದನ್ನ ಬರೆಯೋದನ್ನ.
ಹ್ಮ್ ಓಕೆ. ಈಗ ಜೊ ಹ್ಮ್
ಆ ರೀತಿ ಈ ಎಕ್ಸ್ಪರ್ಟ್ಸ್ ಅಂದ್ರೆ ಐಒಗಳಿಗೆ ಇದ್ರ ಬಗ್ಗೆ ನಾಲೆಜ್ ಜಾಸ್ತಿ ಇರೋಂಥವ್ರು ಕೆಲಸ ಮಾಡಿದ್ದಾರೆ ಮರ್ಡರ್ ಕೇಸ್ನಲ್ಲಿ, ಐಒಗಳಾಗ್ಲಿ ಎಲ್ಲರೂ ಆಗ್ಲಿ.
ಹ್ಮ್ ಹ್ಮ್
ಹಾಗಾಗಿ ಪುಟಗಳು ಜಾಸ್ತಿ ಆಗಿದ್ದಾವೆ ಅಂತ ಅನ್ಕೋಬಹುದು.
ಈಗ ಜೊತೆಗೆ ಇನ್ನೊಂದು ಕುತೂಹಲ ಏನು ಅಂದ್ರೆ, ಈಗ ಚಾರ್ಜ್ ಶೀಟ್ ಇಷ್ಟು ದಿನ ಚಾರ್ಜ್ ಶೀಟ್ ಸಲ್ಲಿಕೆ ಯಾವಾಗ ಆಗುತ್ತೆ ಅನ್ನೋ ಮಾಹಿತಿ ಒಂದು ಕುತೂಹಲ ಎಲ್ಲರಿಗೂ ಇತ್ತು.
ಹ್ಮ್
ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಮುಂದಿನ ನಡೆ ಹೇಗಿರುತ್ತೆ ಅಂತ ಕೋರ್ಟ್ ಅಲ್ಲಿ?
ಕೋರ್ಟು ಸಮನ್ಸ್ ಮಾಡುತ್ತೆ.
ಹಾ.
ಇವ್ರಿಗೆಲ್ಲ ಇವಾಗ ಜೈಲಲ್ಲಿರೋ ಎಲ್ರಿಗೂ ಕೂಡ ಒಂದೊಂದು ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್ ಚಾರ್ಜ್ ಶೀಟ್ ಒಬ್ಬೊಬ್ರು ಒಂದೊಂದು ಕಾಪಿ ಕೊಡ್ತಾರೆ.
ಅಂದ್ರೆ ಈ ಆರೋಪಿ ಸ್ಥಾನದಲ್ಲಿರುವಂತವ್ರು ಎಲ್ಲರಿಗೂ ಕೊಡ್ತಾರೆ.
ಫ್ರೀಯಾಗಿ ಎಲ್ರಿಗೂ ಎಲ್ರಿಗೂ ಫ್ರೀಯಾಗಿ ಕೊಡಬೇಕು.
ಓಕೆ.
ಅವರೆಲ್ಲ ಫ್ರೀಯಾಗಿ ಕಲೆಕ್ಟ್ ಮಾಡ್ಕೊಂಡು ಅವ್ರ ಲಾಯರ್ಗಳು ಕೊಡಬೇಕು.
ಹ್ಮ್.
ಕೇಸು ಚಾರ್ಜ್ ಹಾಕ್ಬೇಕು. ಚಾರ್ಜ್ ಆದ್ಮೇಲೆ ಸಾಕ್ಷಿಗಳಿಗೆ ಸಮನ್ಸ್ ಹೋಗ್ಬೇಕು.
ಹ್ಮ್. ಹ್ಮ್.
ಎಲ್ಲಾ ಸಾಕ್ಷಿಗಳು ಕೋರ್ಟ್ ಮುಂದೆ ಬರ್ತವೆ. ಆಮೇಲೆ ವಾದ ಪ್ರತಿವಾದಗಳು ಸ್ಟಾರ್ಟ್ ಆಗ್ತವೆ.
ಓಕೆ.
ಅದಾದ್ಮೇಲೆ ಆ, ತಿರ್ಗಾ ಆರ್ಗ್ಯುಮೆಂಟ್ ಆಗುತ್ತೆ.
ಹ್ಮ್.
ಅದಾದ್ಮೇಲೆ ಆ, ಆದೇಶಕ್ಕೆ ಹೋಗುತ್ತೆ. ಈ ರೀತಿ ಹಲವಾರು ಒಂದೇ ಆ, ಪ್ರಕ್ರಿಯೆಗಳು ಬರ್ತವೆ ಕೋರ್ಟ್ ಒಳಗಡೆ.
ಹ್ಮ್.
ಇವೆಲ್ಲ ಆದ್ಮೇಲೆ ಜಡ್ಜ್ಮೆಂಟ್ ಅಂತ ಬರ್ತವೆ ಸರ್.
ಓಕೆ.
ಇದಾಗಕ್ಕೆ ಬೇಕು ಒಂದು ಆ, ಒಂದೂವರೆ ವರ್ಷ, ಎರಡು ವರ್ಷ ಬೇಕು.
ಈ ಜಡ್ಜ್ಮೆಂಟ್ ಬರೋದಕ್ಕೆ ಇನ್ನೂ ಎರಡು ವರ್ಷ ಬೇಕೇ ಬೇಕು ಅಂತೀರಾ?
ಬೇಕೇ ಬೇಕು, ಬೇಕೇ ಬೇಕು.